ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತು ಬೆಳಗ್ಗೆನೆ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಪ್ಲೀಸ್ ಪೂರ್ತಿ ವಿಡಿಯೋಸ್ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ. ಅದಕ್ಕೆ ನೋಡಿರಿ, ಮೂಕ ಪ್ರಾಣಿಗಳ ಪ್ರೀತಿ ಎಷ್ಟೊಂದು ಐತಂತೇಳಿ. ಇಷ್ಟೇ ಇಷ್ಟು ರೊಟ್ಟಿ ಹಾಕ್ರಿ, ನಮ್ಮ ಮನೆ ಕಾಯ್ಕೊಂಡು ಇರ್ತಾವ್ರಿ ಸ್ನೇಹಿತರೆ. ಅದಕ್ಕೆ ನಾನು ನಮ್ಮ ಮಲ್ಲಾಗ ಭಾಳ ಪ್ರೀತಿ ರೀ ಸ್ನೇಹಿತರೆ. ನಾನು ಬೇರೆ ಊರಲ್ಲಿ ಇದು ಬೇರೆ ಊರಾಗ ಅಲ್ಲಿ ತೊಗೊಂಡು ನಾಯಿಗೆ ಸಾಕಿದ್ದೆ ರೀ ಸ್ನೇಹಿತರೆ. ಅದಕ್ಕೆ ಊರೊಳಗೆ ಬಿಟ್ಟು ಹೋಗಿದ್ರಿ, ಇಷ್ಟೊಂದು ದೊಡ್ಡದಾಗ್ಯಾನ ರೀ. ನಾವು ಈಗ ಊರೊಳಗೆ ಇದ್ದೀವಿ ರೀ, ಆ ಕಡೆ ಕೂಡ ಹೋಗಿಲ್ಲ ರೀ. ನನಗೂ ಹೊಟ್ಟೆದು ಆಪ್ರೇಷನ್ ಆಯ್ತಲ್ಲ ರೀ, ಹಾಗೆ ಕಣ್ಣಲ್ಲಿ ಕಾಮಣಿ ಅಂದ್ರಲ್ಲ ರೀ. ಈಗ ಯಾವ್ರಿಗೂ ಹೋಗ್ತಾಯಿಲ್ಲ ಸ್ನೇಹಿತರೆ. ಅದಕ್ಕೆ ನಮ್ಮೂರಲ್ಲೇ ನಾವು ಇದ್ದೇವೆ ರೀ. ಹೇಗೋ ಏನೋ ಗಂಜಿನೇ ಕುಡಿಲಿ ಹೆಂಗೆ ಕೊಡಲಿ ಅಂತ ಈ ವರ್ಷ ಊರು ಹಿಡ್ಕೊಂಡೇ ಇದ್ದೀವಿ ರೀ. ಯಾವ್ರಿಗೆ ಕೂಡ ಹೋಗಿಲ್ಲ ರೀ ಸ್ನೇಹಿತರೆ. ನಮ್ಮದು ನಾವೇ ನೋಡಿಕೊಂಡ್ರು ಮಕ್ಕಳು ಸಾಲಿನೂ ಇಲ್ಲ ಏನೂ ಇಲ್ಲ. ಸಾಲಿ ಕಲ್ಸಿದ್ರಾಯ್ತು, ನಾವು ಗಂಜಿನೇ ಕುಡಿಲಿ ಹೆಂಗೆ ಕೊಡಲಿ ಅಂತ ಈ ವರ್ಷ ಯಾವರಿಗೆ ಕೂಡ ಹೋಗಿಲ್ಲ ರೀ. ನಮ್ಮೂರಲ್ಲೇ ಇರ್ಬೇಕಂತ ಅಂದ್ಕೊಂಡೀವಿ ರೀ ಸ್ನೇಹಿತರೆ. ಏನಾಗುತ್ತೋ ಗೊತ್ತಿಲ್ಲ ರೀ. ಅದಕ್ಕೆ ಮಕ್ಕಳಿಗೆ ಭಾಳ ಹೊಸ ಆಗಿಬಿಟ್ಟಿತ್ತು ರೀ ಸ್ನೇಹಿತರೆ. ಅದಕ್ಕೆ ನಾನು ಇವತ್ತು ಅಡುಗೆ ಏನೂ ಮಾಡಿರಲಿಲ್ಲ ರೀ, ಸ್ವಲ್ಪ ಹುಷಾರಿಲ್ದಕ್ಕೆ. ಅದಕ್ಕೆ ಅವರಿಗೆ ಮನ್ಯಾಗ ಒಂದಿಷ್ಟು ಆಳಿದ್ದೀವಿ ರೀ, ಒಂದೆರಡು ಬಡಂಗದು ತರಿಸಿದ್ದೆ ರೀ. ತರಿಸ್ಬಿಟ್ಟು ಅವರಿಗೆ ಇದನ್ನೇ ಚುರುಮುರಿ ಮಾಡಿಕೊಟ್ರಾಯ್ತು ಅಂತೇಳಿ ಒಂದು ಸ್ವಲ್ಪ ಖಾರದ ಪುಡಿ ಕೂಡ ಹಾಕೋತಾ ಇದ್ದೀನಿ ರೀ. ಅವ್ರು ಜಾಸ್ತಿ ಖಾರ ತಿನ್ನೋದಿಲ್ಲಲ್ಲ ರೀ. ಇದರಲ್ಲಿ ಉಳ್ಳಾಗಡ್ಡಿ ಟಮಾಟೆ ಅದು ಹಾಕಿದ್ರೆ, ಕೊತ್ತಂಬರಿ ಹಾಕಿದ್ರೆ ತುಂಬ ಚೆನ್ನಾಗಿರೋದು ರೀ. ನಾವು ಹೇಗೋ ಏನೋ ರೀ ಏನು ಮಾಡೋದು ರೀ ಸ್ನೇಹಿತರೆ, ಬಡವರ ಮನೆಯಲ್ಲಿ ಒಂದಿರುತ್ತೆ ಒಂದಿರೋದಿಲ್ಲ ರೀ. ಹೇಗೋ ಅಂತೇಳಿ ನಾನು ಸ್ವಲ್ಪ ಖಾರ ಉಪ್ಪು ಇಟ್ಟೇನೆ ಕಲಸಿ ಮಕ್ಕಳಿಗೆ ಕೊಟ್ರಾಯ್ತು ಅಂತೇಳಿ ಕಲಸಿ ಕೊಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಹೇಗೋ ನಾವು ಹೊಟ್ಟೆ ಊಟ ಇಲ್ದ್ರೂ ತಾಳ್ಕೊಂಡು ಇರ್ಬೋದು ರೀ, ಆದರೆ ಮಕ್ಕಳ ಹೊಟ್ಟೆ ತಾಳಕ್ಕಾಗೋದಿಲ್ಲ ರೀ ಸ್ನೇಹಿತರೆ. ನಾವು ಮಾಡೋದು ಮಕ್ಕಳಿಗೋಸ್ಕರನೇ ಸ್ನೇಹಿತರೆ. ಮಕ್ಕಳ ಸಂತೋಷದ ಮುಂದೆ ನಮ್ಮ ಸಂತೋಷನೇ ಎಲ್ಲ ಹೆಚ್ಚು ಸ್ನೇಹಿತರೆ. ನಮ್ಮ ಮಕ್ಕಳು ಚಂದಿದ್ದರೆ ನಾವು ಕೂಡ ಚಂದ ಇರೋಕ್ಕಾಗೋದು ಸ್ನೇಹಿತರೆ. ಅದಕ್ಕೆ ನಾವು ಹೇಗೋ ಇರ್ಬೋದು ರೀ, ಆದರೆ ಮಕ್ಕಳ ಹೊಟ್ಟೆ ತಾಳಕ್ಕಾಗೋದಿಲ್ಲ ರೀ. ಆದಷ್ಟು ಮಕ್ಕಳನ್ನು ಚೆನ್ನಾಗಿ ನೋಡ್ಕೋದೆ ನಮ್ಮ ಗುರಿ ರೀ ಸ್ನೇಹಿತರೆ. ಅದಕ್ಕೆ ನನ್ನ ಮಕ್ಕಳು ಚಂದಿದ್ದರೆ ನನಗೆಲ್ಲ ರೀ. ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ನಿಂತು ಇವಾಗ ಏನಾರ ಅಡುಗೆ ಮಾಡ್ಬೇಕು ರೀ. ಮಕ್ಕಳಿಗೆ ಅದಿಷ್ಟೇ ಮಾಡಿಕೊಟ್ಟೆ ರೀ, ಪಾಪ ತಿಂತಾಯಿದ್ರು ರೀ ಅವರು. ಅದಕ್ಕೆ ಪಾಪ ನಮ್ಮಲ್ಲ ನೋಡಿರಿ, ಎಷ್ಟು ರೊಟ್ಟಿ ಹಾಕಿನಿ ತಿನ್ಬೇಕಿಲ್ಲ ರೀ. ಒಳಗಡೆ ಬರೋಕೆ ಭಯ ಪಡ್ತದೆ ರೀ, ಹೊರಗೆ ಒಯ್ದು ಒಯ್ದು ತಿಂತಾಯಿದೆ ನೋಡಿರಿ. ನಾಯಿ ಪ್ರೀತಿ ನೋಡ್ಬೋದು ರೀ ನೀವು. ಅದಕ್ಕೆ ಎಲ್ಲರೂ ವೀಡಿಯೋಸ್ ನೋಡಿರಿ, ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋಸ್ ನೋಡಿರಿ, ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಂತ ಕೈ ಮುಗಿದು ಕೇಳ್ಕೊಳ್ತೀನಿ ನೋಡಿರಿ ಸ್ನೇಹಿತರೆ. ಯಾರೆಲ್ಲರಿಗೆ ಸಪೋರ್ಟ್ ಮಾಡ್ತೀರಾ ಪ್ಲೀಸ್ ನಮ್ಮಂಥರಿಗೂ ಸಪೋರ್ಟ್ ಮಾಡ್ರಂತ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ಳುತ್ತೇನೆ ಸ್ನೇಹಿತರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ನಾಳೆ ಸಿಗ್ತೀನಿ, ಎಲ್ಲರಿಗೆ ನಮಸ್ಕಾರ ರೀ.